ಆ ಬಾನಲಿ ಮಿನುಗುವ ತಾರೆಯು ನಿನ್ನ ಪ್ರೀತಿಯ ಹರಡುತ್ತಿದೆ. ಆ ಬಾನಲಿ ಮಿನುಗುವ ತಾರೆಯು ನಿನ್ನ ಪ್ರೀತಿಯ ಹರಡುತ್ತಿದೆ. ನಿನ್ನ ಸೃಷ್ಟಿಯೆಲ್ಲ ನಿನ್ನ ಪ್ರೀತಿಗೆ ಜಗವೆಲ್ಲ ಅರಳುತ್ತಿದೆ. ಬನ್ನಿ ಹಾಡೋಣ, ಕೊಂಡಾಡೋಣ, ನಮ್ಮ ದೇವನ ನಾಮವ ಕೊಂಡಾಡೋಣ.
ಬನ್ನಿ ಹಾಡೋಣ, ಕೊಂಡಾಡೋಣ, ನಮ್ಮ ದೇವನ ನಾಮವ ಕೊಂಡಾಡೋಣ.
ಆ ಬಾನಲಿ ಮಿನುಗುವ ತಾರೆಯು ನಿನ್ನ ಪ್ರೀತಿಯ ಹರಡುತ್ತಿದೆ. ಆ ಬಾನಲಿ ಮಿನುಗುವ ತಾರೆಯು ನಿನ್ನ ಪ್ರೀತಿಯ ಹರಡುತ್ತಿದೆ. ಯಮ್ಮ ಬಾಳಿಗೆ ನೀನೇ ಮಾರ್ಗ, ಯಮ್ಮ ಬಾಳಿಗೆ ನಿತ್ಯ ತಾಣ, ಯಮ್ಮ ನಡೆಗೆ ಬೆಳಕಿನ ಕಿರಣ, ನಿನ್ನ ಸ್ತುತಿಸುವೆ ನಾನು ದಿನ. ಯಮ್ಮ ಬಾಳಿಗೆ ನೀನೇ ಮಾರ್ಗ, ಯಮ್ಮ ಬಾಳಿಗೆ ನಿತ್ಯ ತಾಣ, ಯಮ್ಮ ನಡೆಗೆ ಬೆಳಕಿನ ಕಿರಣ, ನಿನ್ನ ಸ್ತುತಿಸುವೆ ನಾನು ದಿನ. ಆ ಬಾನಲಿ ಮಿನುಗುವ ತಾರೆಯು ನಿನ್ನ ಪ್ರೀತಿಯ ಹರಡುತ್ತಿದೆ. ಆ ಬಾನಲಿ ಮಿನುಗುವ ತಾರೆಯು ನಿನ್ನ ಪ್ರೀತಿಯ ಹರಡುತ್ತಿದೆ. ನನ್ನ ಹಸಿವಿಗೆ ನೀನೇ ಭೋಜನ, ನನ್ನ ದಾಹಕ್ಕೆ ನೀನೇ ಪಾನ, ನನ್ನ ಬಾಳಿಗೆ ನೀನೇ ಚೇತನ, ನನ್ನ ಬಾಳಿಗೆ ನೀನೇ ಸಾಂತ್ವನ. ನನ್ನ ಹಸಿವಿಗೆ ನೀನೇ ಭೋಜನ, ನನ್ನ ದಾಹಕ್ಕೆ ನೀನೇ ಪಾನ, ನನ್ನ ಬಾಳಿಗೆ ನೀನೇ ಚೇತನ, ನನ್ನ ಬಾಳಿಗೆ ನೀನೇ ಸಾಂತ್ವನ. ಆ ಬಾನಲಿ ಮಿನುಗುವ ತಾರೆಯು ನಿನ್ನ ಪ್ರೀತಿಯ ಹರಡುತ್ತಿದೆ.
ಆ ಬಾನಲಿ ಮಿನುಗುವ ತಾರೆಯು ನಿನ್ನ ಪ್ರೀತಿಯ ಹರಡುತ್ತಿದೆ. ನಿನ್ನ ಸೃಷ್ಟಿಯೆಲ್ಲ ನಿನ್ನ ಪ್ರೀತಿಗೆ ಜಗವೆಲ್ಲ ಅರಳುತ್ತಿದೆ. ಬನ್ನಿ ಹಾಡೋಣ, ಕೊಂಡಾಡೋಣ, ನಮ್ಮ ದೇವನ ನಾಮವ ಕೊಂಡಾಡೋಣ.
ಬನ್ನಿ ಹಾಡೋಣ, ಕೊಂಡಾಡೋಣ, ನಮ್ಮ ದೇವನ ನಾಮವ ಕೊಂಡಾಡೋಣ.
ಆ ಬಾನಲಿ ಮಿನುಗುವ ತಾರೆಯು ನಿನ್ನ ಪ್ರೀತಿಯ ಹರಡುತ್ತಿದೆ. ಆ ಬಾನಲಿ ಮಿನುಗುವ ತಾರೆಯು ನಿನ್ನ ಪ್ರೀತಿಯ ಹರಡುತ್ತಿದೆ.
ಕ್ರಿಸ್ತ ಹುಟ್ಟಿದ ಜಗವ ಬೆಳಗಿದ, ಕ್ರಿಸ್ತ ಹುಟ್ಟಿದ ಜಗವ ಬೆಳಗಿದ, ಸಂತೋಷವ ಸಂಗೀತವ ನಮ್ಮಲ್ಲಿ ತುಂಬಿದ, ನಮ್ಮ ಜೀವನ ಚೇತನ ಹರುಷ ತಂದ ದಿನ, ಶುಭಾಶಯ ಶುಭೋದಯ. ಕ್ರಿಸ್ತ ಹುಟ್ಟಿದ ದಿನವಿದು, ಕ್ರಿಸ್ತ ಹುಟ್ಟಿದ ದಿನವಿದು. ಭವ್ಯ ಬಾನಲಿ ಚುಕ್ಕಿ ಸಾರಿತು ಕಂದನ ಜನನವನು, ಬೆಟ್ಟ ತಾಣದಿ ಹಸಿರು ಮಡಿಲಲಿ ಮಲಗಿಹ ಕುರುಬರಿಗೆ. ಭವ್ಯ ಬಾನಲಿ ಚುಕ್ಕಿ ಸಾರಿತು ಕಂದನ ಜನನವನು, ಬೆಟ್ಟ ತಾಣದಿ ಹಸಿರು ಮಡಿಲಲಿ ಮಲಗಿಹ ಕುರುಬರಿಗೆ. ದೂತರ ಒಡಗೂಡಿ ಮುದ್ದಾಗಿ ಮಲಗಿಹ ಕಂದನ ಕಾಣಲು ಬಂದರು ಗೋದಲಿಗೆ.
ಸಂತೋಷವ ಸಂಗೀತವ ನಮ್ಮಲ್ಲಿ ತುಂಬಿದ ನಮ್ಮ ಜೀವನ ಚೇತನ ಹರುಷ ತಂದ ದಿನ. ಕ್ರಿಸ್ತ ಹುಟ್ಟಿದ, ಜಗವ ಬೆಳಗಿದ.
ಐದು ಗಂಟೆಗೆ ಸರಿಯಾಗಿ ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೇವೆ.
ದೈವ ರೂಪವು ಧರೆಗೆ ಬಂದಿದೆ ಹರುಷದಿ ಹಾಡುವ, ಕ್ರಿಸ್ತ ತಂದಿಹ ಶಾಂತಿ ಹಂಚುತ ಮನಗಳ ಸೆಳೆಯೋಣ.
ಕ್ರಿಸ್ತ ಜಯಂತಿಯ ಸಂದೇಶವನ್ನ ಸಾರುತ್ತಾ ಕ್ರಿಸ್ಮಸ್ ಇಪ್ಪತ್ತ ಇಪ್ಪತ್ತ ಮೂರು ಸಂತ ಜೋಸೆಫರ ದೇವಾಲಯ ಹಿರೇಬೈಲು ಕ್ರೈಸ್ತ ಸಮುದಾಯದ ವತಿಯಿಂದ ಕ್ರಿಸ್ಮಸ್ ಸ್ನೇಹ ಸೌಹಾರ್ದ ಶುಭಯಾತ್ರೆ ಕಾರ್ಯಕ್ರಮ ಈಗಾಗಲೇ ಆರಂಭ ಆಗ್ತಾ ಇದೆ.
ದೈವ ರೂಪವು ಧರೆಗೆ ಬಂದಿದೆ ಹರುಷದಿ ಹಾಡುವ, ಕ್ರಿಸ್ತ ತಂದಿಹ ಶಾಂತಿ ಹಂಚುತ ಮನಗಳ ಸೆಳೆಯೋಣ.
ಎಲ್ಲರಿಗೂ ಸ್ವಾಗತ ಸುಸ್ವಾಗತವನ್ನ ಬಯಸ್ತೇವೆ.
ಕಂದನ ಮುಖದಲ್ಲಿ ಮುಗುಳ್ನಗೆ ಕಂಡರು ಬೆಳದಿಂಗಳಲ್ಲಿ ಲೋಕದ ರಕ್ಷಕನ.
ಜೋಸೆಫರ ದೇವಾಲಯ ಹಿರೇಬೈಲು ಕ್ರೈಸ್ತ ಸಮುದಾಯದ ವತಿಯಿಂದ ಕ್ರಿಸ್ತ ಜಯಂತಿಯ ಸಂದೇಶವನ್ನ ಸಾರುವ ಸ್ನೇಹ ಸೌಹಾರ್ದತೆ, ಶಾಂತಿ, ಸಹಬಾಳ್ವೆ, ಐಕ್ಯತೆಯ ಎರಡು ಸಾಲು ಎರಡು ಸಾಲು
ಕ್ರಿಸ್ತ ಹುಟ್ಟಿದ, ಜಗವ ಬೆಳಗಿದ, ಕ್ರಿಸ್ತ ಹುಟ್ಟಿದ, ಜಗವ ಬೆಳಗಿದ. ಸಂತೋಷವ ಸಂಗೀತವ ನಮ್ಮಲ್ಲಿ ತುಂಬಿದ ನಮ್ಮ ಜೀವನ ಚೇತನ ಹರುಷ ತಂದ ದಿನ ಶುಭ.
ಶಿಸ್ತಾಗಿ ಎರಡು ಸಾಲು ಮಾಡಿಕೊಂಡು ಶಿಸ್ತು ಕ್ರಮಬದ್ಧವಾಗಿ ವ್ಯವಸ್ಥಿತವಾಗಿ ನಾವು ಮುಂದೆ ಸಾಗೋಣ. Wish you happy Christmas and happy New Year and also ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯಗಳು ಸಮಸ್ತ ಪೇಟೆ ಬಾಂಧವರಿಗೆ, ನಾಡಿನ ನಾಗರಿಕ ಬಂಧು ಬಾಂಧವರಿಗೆ. ಕ್ರಿಸ್ತ ಜಯಂತಿಯ ಸ್ನೇಹ ಸೌಹಾರ್ದತೆ ಸಹಬಾಳ್ವೆ ಶಾಂತಿ ಪ್ರೀತಿಯ ಸಂದೇಶವನ್ನ ಸಾರುತ್ತಾ ಇದೆ. ನಾಡಿಗಾಗಿ, ನಾಡಿನ ಸಮಸ್ತ ಜನತೆಗಾಗಿ, ಸರ್ವ ಪೇಟೆ ಬಾಂಧವ, ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ತಾಯ್ನಾಡು ಕರ್ನಾಟಕ, ಭಾರತಾಂಬೆ. ಸ್ನೇಹ ಸೌಹಾರ್ದತೆಯ ಶಾಂತಿ ಸಾಮರಸ್ಯದ ಸಹಬಾಳ್ವೆಯ ಶಾಂತಿಯ ಸಂದೇಶವನ್ನ ಸಾರುತ್ತಿರುವ ಕ್ರಿಸ್ಮಸ್ ಸ್ನೇಹ ಸೌ ಈ ಕಾರ್ಯ ನೆರವೇರಲಿದೆ. ಎಲ್ಲರಿಗೂ ಕೂಡ ಕ್ರಿಸ್ಮಸ್ ಹಬ್ಬದ ನಿಮ್ಮ ಕುಟುಂಬಗಳಲ್ಲಿ ಶಾಂತಿ ಸಮಾಧಾನ, ಭಗವಂತ ಕುಟುಂಬಗಳಿಗೆ ಶಾಂತಿಯನ್ನ, ಆಶೀರ್ವಾದವನ್ನ, ಸ್ವರ್ಗೀಯ ವರಪ್ರಸಾದಗಳನ್ನ, ಕೃಪೆಯನ್ನ ಯೇಸುದೇವ ಕರುಣಿಸಲಿ ಅಂತ ಹೇಳಿ ನಾವು ಪ್ರಾರ್ಥಿಸುತ್ತ ಜನನೋತ್ಸವದ ಸ್ಮರಣಾರ್ಥವಾಗಿ ಕ್ರಿಸ್ತ ಜಯಂತಿಯ ಸಂದೇಶವನ್ನ ಸಾರುವ ಈ ಶುಭ ಯಾತ್ರೆಗೆ ಬಂಧು ಬಾಂಧವರಿಗೆ ಸ್ವಾಗತ ಸುಸ್ವಾಗತವನ್ನ ಕೋರುತ್ತೇವೆ. ಯೇಸುದೇವ ಜಗತ್ತಿಗೆ ಬಂದ, ಶಾಂತಿ ಪ್ರೀತಿಯನ್ನ ತಂದ, ಜನತೆಯ ಕಲ್ಯಾಣಕ್ಕಾಗಿ ಪ್ರಾಣವನ್ನ ತೆತ್ತ, ಎಲ್ಲರ ಜೀವೋದ್ಧಾರಕ್ಕಾಗಿ ಪ್ರಾಣವನ್ನ ತೆತ್ತಿ ಪುನರುತ್ಥಾನರಾದ ಆ ಯೇಸುದೇವರ ಹುಟ್ಟು ಹಬ್ಬವನ್ನ ಇನ್ನೇನು ಕೆಲವೇ ದಿನಗಳಲ್ಲಿ ಇಡೀ ವಿಶ್ವ ಆಚರಿಸುತ್ತಾ ಇದೆ. ಈ ಜಾಗತಿಕ ಹಬ್ಬವನ್ನ ಕೊಂಡಾಡಲು ಇಡೀ ವಿಶ್ವ ಕಾತುರದಿಂದ ಕಾಯುತ್ತಾ ಇದೆ. ಕ್ರಿಸ್ತ ಜಯಂತಿಯ ಸ್ಮರಣಾರ್ಥವಾಗಿ ಯೇಸುವಿನ ಜಯಂತ್ಯೋತ್ಸವದ ಶುಭ ಸಂದೇಶವನ್ನ ಸಾರುವ ಈ ಕ್ರಿಸ್ಮಸ್ ಸ್ನೇಹ ಸೌಹಾರ್ದ ಕ್ರೈಸ್ತ ಸಮುದಾಯ ನಾಡಿಗಾಗಿ ಪ್ರಾರ್ಥಿಸುತ್ತಾ, ಜನತೆಯ ಕಲ್ಯಾಣಕ್ಕಾಗಿ ಯೇಸು ದೇವರ ಪ್ರಾರ್ಥನೆಯನ್ನ ಸಮರ್ಪಿಸುತ್ತಾ ಕ್ರಿಸ್ತ ಜಯಂತಿಯ ಶುಭ ಸ್ವಾಗತ ಸುಸ್ವಾಗತವನ್ನ ಕೋರುತ್ತೇವೆ. ಯೇಸುದೇವ ಜಗತ್ತಿಗೆ ಬಂದ, ಶಾಂತಿ ಪ್ರೀತಿಯನ್ನ ತಂದ, ಜನತೆಯ ಕಲ್ಯಾಣಕ್ಕಾಗಿ ಪ್ರಾಣವನ್ನ ತೆತ್ತ, ಎಲ್ಲರ ಜೀವೋದ್ಧಾರಕ್ಕಾಗಿ ಪ್ರಾಣವನ್ನ ತೆತ್ತಿ ಪುನರುತ್ಥಾನರಾದ ಆ ಯೇಸುದೇವರ ಹುಟ್ಟು ಹಬ್ಬವನ್ನ ಇನ್ನೇನು ಕೆಲವೇ ದಿನಗಳಲ್ಲಿ ಇಡೀ ವಿಶ್ವ ಆಚರಿಸುತ್ತಾ ಇದೆ. ಈ ಜಾಗತಿಕ ಹಬ್ಬವನ್ನ ಕೊಂಡಾಡಲು ಇಡೀ ವಿಶ್ವ ಕಾತುರದಿಂದ ಕಾಯುತ್ತಾ ಇದೆ. ಕ್ರಿಸ್ತ ಜಯಂತಿಯ ಸ್ಮರಣಾರ್ಥವಾಗಿ ಯೇಸುವಿನ ಜಯಂತ್ಯೋತ್ಸವದ ಶುಭ ಸಂದೇಶವನ್ನ ಸಾರುವ ಈ ಕ್ರಿಸ್ಮಸ್ ಸ್ನೇಹ ಸೌಹಾರ್ದ ಕ್ರೈಸ್ತ ಸಮುದಾಯ ನಾಡಿಗಾಗಿ ಪ್ರಾರ್ಥಿಸುತ್ತಾ, ಜನತೆಯ ಕಲ್ಯಾಣಕ್ಕಾಗಿ ಯೇಸು ದೇವರ ಪ್ರಾರ್ಥನೆಯನ್ನ ಸಮರ್ಪಿಸುತ್ತಾ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನ ಕೋರು ಹಿರೇಬೈಲು ಸಮಸ್ತ ನಾಗರಿಕ ಬಂಧು ಬಾಂಧವರಿಗೆ, ಪೇಟೆಯ ಸರ್ವ ನಿವಾಸಿಗಳ ಸೌಹಾರ್ದ ಶುಭಯಾತ್ರೆ ಇವತ್ತು ಇಲ್ಲಿ ನೆರವೇರುತ್ತಾ ಇದೆ. ಹಿರೇಬೈಲಿನ ಪ್ರಮುಖ ರಾಜ ಬೀದಿಯಲ್ಲಿ ಇದು ಸಾಗುತ್ತಾ ಇದೆ. ಈ ಪವಿತ್ರ ಕಾರ್ಯಕ್ಕೆ ತಮ್ಮೆಲ್ಲ ಸಹಕಾರ ಸಹಾಯವನ್ನು ನೀಡುತ್ತಿರುವಂತಹ ಮಾಧ್ಯಮ ಮಿತ್ರ ಕಳಸ ಮತ್ತು ಮೂಡಿಗೆರೆ ತಾಲೂಕಿನ ಮಾಧ್ಯಮ ಮಿತ್ರರಿಗೂ, ಕಳಸ ಪೊಲೀಸ್ ಇಲಾಖಾ ಸಿಬ್ಬಂದಿ ವರ್ಗದವರಿಗೂ, ಕಳಸ ಮತ್ತು ಮೂಡಿಗೆರೆ ತಾಲೂಕಿನ ಎಲ್ಲ ನಾಗರಿಕ ಸೇವಕರಿಗೂ ನಾವು ಯೇಸುದೇವರ ಆಶೀರ್ವಾದ ಸಂದೇಶವನ್ನ, ಶಾಂತಿ ಸೌಹಾರ್ದತೆಯ ಸಂದೇಶವನ್ನ ಸಾರುತ್ತಾ ಈ ಪ್ರಮುಖ ಮೆರವಣಿಗೆಯಲ್ಲಿ ನಾವು ಸಾಗುತ್ತಾ ಇದ್ದೇವೆ. ಈ ಕಾರ್ಯಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ದುಡಿಯುತ್ತಿರುವ ಸ್ನೇಹ ಸೌಹಾರ್ದತೆಯ ಶಾಂತಿ ಸಾಮರಸ್ಯ ಭ್ರಾತೃ ನಾಡಿಗೆ ಶಾಂತಿಯ ಸಂದೇಶವನ್ನ ನೀಡುವ ಈ ದಿವ್ಯ ಭವ್ಯ ಭಕ್ತಿಪೂರ್ವಕ ಮೆರವಣಿಗೆಯಲ್ಲಿ ಕ್ರೈಸ್ತ ಸಮುದಾಯ ಹಿರೇಬೈಲ್ ಬಂಧು ಬಾಂಧವರೇ, ಸಮಸ್ತ ಸ್ನೇಹಿತ ವರ್ಗದವರೇ, ನಿಮಗೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಹೊಸ ವರ್ಷ ಇಪ್ಪತ್ತ ಇಪ್ಪತ್ತ ನಾಲ್ಕು ಹಾಗೂ ಮುಂಬರುವ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೃತ್ಪೂರ್ವಕವಾಗಿ ಹಾರೈಸುತ್ತೇವೆ. ಈ ಪ್ರಾರ್ಥನಾ ಮೆರವಣಿಗೆ ನಾವು ಸಾಗುತ್ತಾ ಇದ್ದೇವೆ. ಸಮಸ್ತ ನಿವಾಸಿಗಳಿಗೆ, ಎಲ್ಲ ಬಂಧು ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನು ನಾವು ಹಾರೈಸ್ತಾ ಇದ್ದೇವೆ. ಹೊಸ ವರ್ಷ ಇಪ್ಪತ್ತ ಇಪ್ಪತ್ನಾಲ್ಕು ಹಾಗೂ ಮುಂಬರುವ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ನಮ್ಮ ಎಲ್ಲ ಬಂಧು ಬಾಂಧವರಿಗೆ ಈ ಸ್ನೇಹ ಸೌಹಾರ್ದತೆಯ ಶುಭಯಾತ್ರೆಯ ಮೂಲಕ ಕಾರ್ಯಕ್ರಮಕ್ಕೆ ಸಹಕರಿಸುತ್ತಿರುವಂತಹ ಎಲ್ಲ ನಮ್ಮ ಕಳಸ ಮತ್ತು ಮೂಡಿಗೆರೆ ತಾಲೂಕಿನ ಮಾಧ್ಯಮ ಮಿತ್ರರಿಗೆ ಯೇಸುದೇವನ ಆಶೀರ್ವಾದಗಳು ಮತ್ತು ಸುಖಗಳನ್ನ ಕೋರುತ್ತೇವೆ. ಕ್ರಿಸ್ಮಸ್ ಇಪ್ಪತ್ತು ಇಪ್ಪತ್ತ್ ಮೂರು ಈ ಶುಭಾಶಯವನ್ನ ಈ ಕ್ರಿಸ್ಮಸ್ ಸ್ನೇಹ ಸೌಹಾರ್ದ ಶುಭಯಾತ್ರೆಯ ಮೂಲಕ ನಮ್ಮ ಪೇಟೆಯ ಸರ್ವ ಬಂಧು ಬಾಂಧವರಿಗೆ, ನಮ್ಮ ಸಹೋದರ ಸ- ಇವತ್ತಿನ ಈ ಭಕ್ತಿಪೂರ್ವಕ ಪ್ರಾರ್ಥನಾ ಮೆರವಣಿಗೆಯ ಸುತ್ತ ಸಾಗುತ್ತಾ ನಿಮಗೆಲ್ಲರಿಗೂ ನಾವು ಶುಭಾಶಯಗಳನ್ನ, ಆ ಯೇಸು ದೇವರ ಅನಂತ ಅನಂತ ಕೋಟಿ ಆಶೀರ್ವಾದಗಳನ್ನ ನಿಮ್ಮ ಮೇಲೆ ನಾವು ಕೋರುತ್ತೇವೆ, ಪ್ರಾರ್ಥಿಸುತ್ತಾ ಇದ್ದೇವೆ. ಪ್ರೀತಿಯ ನಾಗರಿಕ ಬಂಧು ಬಾಂಧವರೇ, ನಾಡಿನ ಜನಪ್ರತಿನಿಧಿಗಳಿಗಾಗಿ, ನಮ್ಮ ಅನ್ನ ಸೇವೆ ಮಾಡುವ ಎಲ್ಲ ನಾಗರಿಕ ಸೇವಾ ಬಂಧುಗಳಿಗಾಗಿ ಯೇಸುದೇವನ ಹಿರೇಬೈಲ್ ನಾಗರಿಕ ವೇದಿಕೆಯಿಂದ ಬದ್ರಿಯಾ ಜುಮ್ಮಾ ಮಸೀದಿಯ ಬಂಧು ಬಾಂಧವರಿಂದ ಹಣ್ಣು ವಿತರಣೆ ಹಾಗೂ ಕ್ರೈಸ್ತ ಬಾಂಧವರಿಂದ ಸಿಹಿ ವಿತರಣಾ ಕಾರ್ಯ ಇರ್ತದೆ. ಹಾಗಾಗಿ ಆರು ಗಂಟೆಗೆ ಇದೇ ಪ್ರಮುಖ ವೃತ್ತದಲ್ಲಿ ಈ ಸರ್ವ ಧರ್ಮೀಯರ ಸಮಾಗಮ ಸಂಗಮ ಕಾರ್ಯ ನೆರವೇರಲಿದೆ. ಹಾಗಾಗಿ ತಮಗೆಲ್ಲರಿಗೂ ಕೂಡ ಈ ಸಹ ಸಾರ್ವತ್ರಿಕ ಸಾ- ಸಹ ನಾಡು ಕನ್ನಡ ನಾಡು ಪ್ರೀತಿಯ ಭಾವವಿಲ್ಲದೆ ಅದನ್ನ ಸಾಬೀತುಪಡಿಸಿದ್ದಾರೆ. ಅದರ ಪ್ರತೀಕವಾಗಿ ಈ ಶುಭ ಯೇಸುವಿನ ಜನನೋತ್ಸವದ ಸಂದೇಶವನ್ನು ನಾವು ಸಾರುತ್ತಾ, ಕ್ರಿಸ್ಮಸ್ ಹಬ್ಬ ಕೋರುತ್ತಾ, ಪರಸ್ಪರ ಶಾಂತಿಯ ಪ್ರೀತಿಯ ಸಂದೇಶವನ್ನ ಸಾರುತ್ತಾ ಈ ಭಕ್ತಿಪೂರ್ವಕ ಪ್ರಾರ್ಥನಾ ಮೆರವಣಿಗೆಯಲ್ಲಿ ಸಾಗುತ್ತಾ ಇದ್ದೇವೆ. ನಿಮಗೆಲ್ಲರಿಗೂ ಕ್ರಿಸ್ಮಸ್ ಇಪ್ಪತ್ತ ಇಪ್ಪತ್ತ್ ಮೂರು, ಹೊಸ ವರ್ಷ ಇಪ್ಪತ್ ಇಪ್ಪತ್ನಾಲ್ಕು ಹಾಗೂ ಮುಂಬರುವ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೃತ್ಪೂರ್ವಕವಾಗಿ ಹಾರೈಸುತ್ತೇವೆ, ಪ್ರಾರ್ಥಿಸುತ್ತೇವೆ, ಕೋರುತ್ತೇವೆ. ಈ ಕ್ರಿಸ್ಮಸ್ ಸ್ನೇಹ ಸೌಹಾರ್ದ ಶುಭಯಾತ್ರೆಯಲ್ಲಿ ನಿಮ್ಗೆಲ್ಲರೂ ಕೂಡ ಶುಭವಾಗ್ಲಿ. ಇನ್ನೇನು ಆರು ಗಂಟೆಗೆ ಕೆಲವೇ ಕ್ಷಣಗಳಲ್ಲಿ ಇದೇ ಪೇಟೆಯ ವೃತ್ತದಲ್ಲಿ ನಾವು ಸರ್ವ ಧರ್ಮೀಯರ ಸಮಾಗಮ ಕಾರ್ಯಕ್ರಮ ನೆರವೇರ್ತಾ ಇದೆ. ತಮಗೆಲ್ಲರೂ ಕೂಡ ನಾವು ಹೃದಯನ ಕ್ರಿಸ್ತ ಜಯಂತಿಯ ಸಂದೇಶ ಮತ್ತು ಸರ್ವಧರ್ಮೀಯರ ಸಿಹಿ ತಿಂಡಿಯನ್ನು ಹಂಚಿಕೊಳ್ಳುತ್ತಾ ಶುಭ ಇವತ್ತಿನ ಈ ಶುಭಯಾತ್ರೆಯನ್ನ ಮಾಧ್ಯಮದಲ್ಲಿ ಬಿತ್ತರಿಸುತ್ತಿರುವಂತಹ ಎಲ್ಲ ಮಿತ್ರರಿಗೆ ನಮ್ಮ ಧನ್ಯವಾದಗಳು, ಶುಭಾಶಯಗಳನ್ನ ಕೋರ್ತೇವೆ. ಹಾಗೆಯೇ ಪೊಲೀಸ್ ಇಲಾಖಾ ಸಿಬ್ಬಂದಿ ವರ್ಗದವರಿಗೆ, ನಮ್ಮ ಸೇವೆ ಮಾಡುವ ಮೂಡಿಗೆರೆ ಮತ್ತು ಕಳಸ ತಾಲೂಕಿನ ಎಲ್ಲ ನಾಗರಿಕ ವಂದನೆ, ಅಭಿನಂದನೆ, ಕೃತಜ್ಞತೆ, ಯೇಸು ದೇವರ ಆಶೀರ್ವಾದ, ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ನಾವು ಕೋರುತ್ತಾ ಈ ಪ್ರಾರ್ಥನಾ ಮೆರವಣಿಗೆಯಲ್ಲಿ ನಾವು ಸಾಕ್ತಾ ಇದ್ದೇವೆ. ಸರ್ವ ಧರ್ಮಗಳ ಶಾಂತಿ ಸ್ಥಾಪನೆಯಾಗಲಿ, ಧರ್ಮ ಧರ್ಮಗಳ ಮಧ್ಯೆ ಬಾಂಧವ್ಯ ಬೆಸೆಯಲಿ, ಎಲ್ಲ ಜಾತಿ ಜನ ಮಠ ಮತಗಳ ಜನರು ಭಾವೈಕ್ಯತೆಯಿಂದ ಜೀವಿಸಲಿ, ಸಹೋದರ ಭಾವನೆಯಿಂದ ತಮ್ಮ ಜೀವನವಿದ್ದಲ್ಲಿ ದಯಮಾಡಿ ತಾವುಗಳು ಅದನ್ನ ತೆರವುಗೊಳಿಸಿ ನಮ್ಮ ಜನರಿಗೆ ನಿಂತ್ಕೊಳ್ಳಿಕ್ಕೆ ಸ್ವಲ್ಪ ಸ್ಥಳಾವಕಾಶವನ್ನ ಮಾಡಿಕೊಡ್ಬೇಕಾಗಿ ಎಲ್ಲ ನಾಗರಿಕ ಬಂಧು ಬಾಂಧವರಲ್ಲಿ ಮತ್ತೆ ನಮ್ಮ ವಾಹನಗಳು. ಇನ್ನೇನು ಈ ಕೆಲವೇ ಕ್ಷಣಗಳಲ್ಲಿ ಈ ಕಾರ್ಯಕ್ರಮ ಆರಂಭ ಆಗುತ್ತೆ. ಸಾಂತಾ ಕ್ಲೋಸ್ ನೃತ್ಯ, Santa Claus dance, Christmas dance ನೊಂದಿಗೆ ಈ ಒಂದು ಸರ್ವ ಧರ್ಮೀಯರ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭ ಆಗುತ್ತೆ. ಈ ಕಾರ್ಯಕ್ರಮ ಅದಾದ ಮೇಲೆ ಸಂದೇಶವನ್ನ ಸಾರುವ ಒಂದು ಕ್ರಿಸ್ಮಸ್ ಗಾಯನ, ನಮ್ಮ ಕ್ರೈಸ್ತ ಸಿಹಿ ವಿತರಣೆ ಮತ್ತು ಶುಭಾಶಯ ಕೋರಿಕೆ ಕಾರ್ಯ ನೆರವೇರಲಿದೆ. ತಾವುಗಳೆಲ್ಲರೂ ಕೂಡ ಈ ಕಾರ್ಯಕ್ಕೆ ಸ್ವಾಗತವನ್ನ ಸುಸ್ವಾಗತವನ್ನ ಬಯಸ್ತೇವೆ. ಹಾಗೆಯೇ ನಾಗರಿಕ ಬಂಧುಗಳು ಸಹಕರಿಸಬೇಕಾಗಿ ತಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇದ್ದೇವೆ, ಎಲ್ಲ ವಾಹನ ಮಾಲೀಕರುಗಳಲ್ಲಿ ಮತ್ತು ನಾಗರಿಕ ಬಂಧು ಬಾಂಧವರಲ್ಲಿ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ನಾವು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ಕೋರ್ತೇವೆ.
We clap, others clap and they will dance. Yes, children, come on. One. ಸಣ್ಣವ್ರು ಮುಂದೆ ಬನ್ನಿ, ಸಣ್ಣವ್ರು ಮುಂದೆ ಬನ್ನಿ, ಸಣ್ಣವ್ರು ಇಲ್ಲಿ ಮುಂದೆ, ಕ್ಯಾಮ್ರಾ ಮುಂದೆ, ಸಣ್ಣವರು. ದೊಡ್ಡವರು ಹಿಂದೆ ಹೋಗಿ. Others clap, please. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಕ್ರಿಸ್ಮಸ್ ಹಬ್ಬದ ಸ್ನೇಹ ಸೌಹಾರ್ದತೆಯ ಶುಭಯಾತ್ರೆ ಈ ಕಾರ್ಯಕ್ರಮದ ಮೂಲಕ ಮುಕ್ತಾಯ ಆಗ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದಂತ ಎಲ್ಲ ಸನ್ಮಿತ್ರರಿಗೆ ವಂದನೆಗಳು, ಅಭಿನಂದನೆಗಳು. ಯೇಸು ದೇವರ ಆಶೀರ್ವಾದಗಳನ್ನು ಕೋರ್ತೇವೆ. ಈ ಕಾರ್ಯಕ್ರಮಕ್ಕೆ ಇಬ್ರಾಹಿಂ ಬದ್ರಿಯ ಜುಮ್ಮಾ ಮಸೀದಿ ಅಧ್ಯಕ್ಷರು, ಆದಮ್ ಕಾರ್ಯದರ್ಶಿ, ಎಮರ್ ಸದಸ್ಯರು, ಅಬೂಬಕರ್ ಕಾರ್ಯದರ್ಶಿ, ಇವರಿಗೆ ನಮ್ಮ ಧನ್ಯವಾದಗಳು. ಹಾಗೆಯೇ ನಾಗರಿಕ ಸೇವಾ ಸಮಿತಿಯ ಸದಸ್ಯರುಗಳಾದಂತಹ ಶ್ರೀಯುತ ಕಿರಣ್ ಶೆಟ್ಟಿ, ಶ್ರೀ ವಿಜಯ್ ಕುಮಾರ್, ಶ್ರೀ ಸದಾನಂದ ಆಚಾರ್ಯ, ಶ್ರೀ ನಳರಾಜ್, ಶ್ರೀ ಜಗದೀಶ್, ಶ್ರೀ ಸುರೇಶ್ ಇವರಿಗೆ ನಮ್ಮ ವಂದನೆಗಳು, ಅಭಿನಂದನೆಗಳು, ದೇವರ ಆಶೀರ್ವಾದಗಳು. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮಗೆ ಸಂಪೂರ್ಣ ಸಹ ಬಂಧು ಬಾಂಧವರಿಗೆ, ನಾಡಿನ ಜನತೆಗೆ ಹಿರೇಬೈಲು ಸಂತ ಜೋಸೆಫರ ದೇವಾಲಯ ಕ್ರೈಸ್ತ ಸಮುದಾಯದ ವತಿಯಿಂದ ಕ್ರಿಸ್ಮಸ್ ಹಬ್ಬ ಇಪ್ಪತ್ತ ಇಪ್ಪತ್ತ ಮೂರು ಹಾಗೂ ಹೊಸ ವರ್ಷ ಇಪ್ಪತ್ತ ಇಪ್ಪತ್ತ ನಾಲ್ಕು ಮತ್ತು ಮುಂಬರುವ ಮಕರ ಸಂಕ್ರಾಂತಿಯ ಹಬ್ಬದ ಶುಭ ಶುಭಾಶಯಗಳನ್ನು ನಾವು ಹೃತ್ಪೂರ್ವಕವಾಗಿ ಹಾರೈಸುತ್ತೇವೆ. ಈ ದಿವಸ ನಮ್ಮ ಹಿರೇಬೈಲು ಪಟ್ಟಣದಲ್ಲಿ ಕ್ರೈಸ್ತ ಸಮುದಾಯ ನಮ್ಮ ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಕ್ರಿಸ್ಮಸ್ ಶಾಂತಿ, ಸ್ನೇಹ, ಸೌಹಾರ್ದತೆಯ ಶುಭಯಾತ್ರೆಯನ್ನ ಕೈಗೊಂಡು ಈ ಭಕ್ತಿಪೂರ್ವಕ ಮೆರವಣಿಗೆಯಲ್ಲಿ ನಮ್ಮ ಹಿರೇಬೈಲ್ಪೇಟೆಯ ರಾಜಬೀದಿಯಲ್ಲಿ ನಾವು ಸಾಗಿ ಯೇಸು ಕ್ರಿಸ್ತನ ಜನನವನ್ನ ಪ್ರತಿಬಿಂಬಿಸುವ ಜೀವಂತ ಗೋದಲಿಯ ಪ್ರದರ್ಶನ ಹಾಗೂ ಸಾಂತಾಕ್ಲೋಸ್ ಪುಟಾಣಿಗಳ ಡ್ಯಾನ್ಸ್, ದ್ವಿಚಕ್ರ ವಾಹನಗಳ ರ್ಯಾಲಿ ಮತ್ತು ಭಕ್ತರ ಭಕ್ತಿಪೂರ್ವಕ ಮೊಂಬತ್ತಿಯ ಪ್ರಾರ್ಥನಾ ಮೆರವಣಿಗೆಯ ಮೂಲಕ ನಾವು ನಾಡಿಗಾಗಿ, ನಮ್ಮ ಪೇಟೆಗಾಗಿ, ಸಮಸ್ತ ಸರ್ವ ಜನತೆಗಾಗಿ, ನಾಗರಿಕ ಬಂಧು ಬಾಂಧವರಿಗಾಗಿ, ನಮ್ಮ ಸೇವೆಯನ್ನ ಮಾಡುವಂತಹ ಎಲ್ಲ ಜನಪ್ರತಿನಿಧಿಗಳಿಗಾಗಿ, ನಮ್ಮ ಕ್ಷೇಮವನ್ನ, ನಮ್ಮ ಆ, ಒಳಿತನ್ನ ಬಯಸುವಂತ ಎಲ್ಲ ನಾಗರಿಕ ಸೇವಾ ಇಲಾಖಾ ಅಧಿಕಾರಿಗಳಿಗಾಗಿ, ಬಂಧು ಬಾಂಧವರಿಗಾಗಿ ಈ ಮೆರವಣಿಗೆಯಲ್ಲಿ ನಾವು ಪ್ರಾರ್ಥಿಸಿದ್ದೇವೆ. ಲೋಕ ಕಲ್ಯಾಣಕ್ಕಾಗಿ ಮತ್ತು ಜನತೆಯ ಉದ್ಧಾರಕ್ಕಾಗಿ ಸದ್ಧರ್ಮವನ್ನ ಸ್ಥಾಪಿಸಲು ಈ ಜಗತ್ತಿಗೆ ಬಂದಂತಹ ಯೇಸು ದೇವನ ಜನನೋತ್ಸವದ ಸ್ಮರಣೆಯನ್ನ ನಾವು ಈ ದಿವಸ ಇಲ್ಲಿ ಮಾಡ್ತಾ ಇದ್ದೇವೆ. ಕ್ರಿಸ್ತ ಜಯಂತಿಯ ಶಾಂತಿ, ಪ್ರೀತಿಯ, ಸ್ನೇಹ, ಸೌಹಾರ್ದತೆಯ, ಭಾವೈಕ್ಯತೆಯ, ಭ್ರಾತೃತ್ವದ ಸಂದೇಶವನ್ನ ನಾವು ಈ ಮೆರವಣಿಗೆಯ ಮೂಲಕ ನಮ್ಮ ಎಲ್ಲ ಸಹೋದರ ಸಹೋದರಿಯರಿಗೆ ಸಾರುತ್ತಾ, ಈಗ ಈ ಪಟ್ಟಣದ ಪ್ರಮುಖ ವೃತ್ತದಲ್ಲಿ ನಾವು ಒಂದು ಸರ್ವ ಧರ್ಮೀಯರ ಸಮಾಗಮ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಎಲ್ಲಾ ಬಂಧು ಬಾಂಧವರು, ನಮ್ಮ ಹಿಂದೂ ಬಂಧು ಬಾಂಧವರು, ಮುಸ್ಲಿಂ ಬಂಧು ಬಾಂಧವರು, ಕ್ರೈಸ್ತ ಬಂಧು ಬಾಂಧವರು, ನಾವೆಲ್ಲರೂ ಒಟ್ಟು ಸೇರಿ ಸಿಹಿಯನ್ನ ಹಂಚಿಕೊಳ್ಳುತ್ತಾ, ಶುಭಾಶಯವನ್ನ ಕೋರುತ್ತಾ, ಮತ್ತೊಮ್ಮೆ ಆ ಯೇಸುದೇವನಲ್ಲಿ ನಮ್ಮೆಲ್ಲರನ್ನ ಹರಸಿ ಪ್ರಾರ್ಥಿಸಿ ಕೈ ಹಿಡಿದು ಮುನ್ನಡೆಸುವಂತೆ ಹೇಳಿ ನಾವು ಶುಭಾಶಯಗಳನ್ನ, ನಮ್ಮ ಪ್ರಾರ್ಥನೆಗಳನ್ನ ನಾವು ಯೇಸುವನಿಗೆ ಅರ್ಪಿಸುತ್ತಾ ಈ ಪರಸ್ಪರ ಶುಭಾಶಯಗಳನ್ನ ಕೋರುವ ಈ ಶುಭ ಸಂಜೆಯಲ್ಲಿ ನಾವೆಲ್ಲರೂ ಇಲ್ಲಿ ವೃತ್ತದಲ್ಲಿ ನೆರವೇರಿದ್ದೇವೆ. ನಮಗೆ ಎಲ್ಲ ಈ ಮಾಧ್ಯಮದ ಮಿತ್ರರ ಮೂಲಕ ನಮ್ಮ ಎಲ್ಲ ಹಿರೇಬೈಲ್ನ, ಕಳಸ ಮತ್ತು ಮೂಡಿಗೆರೆ ತಾಲೂಕಿನ ಎಲ್ಲ ಸಮಸ್ತ ಬಂಧು ಬಾಂಧವರಿಗೆ ನಮ್ಮ ಇಡೀ ಕ್ರೈಸ್ತ ಸಮುದಾಯದ ಪರವಾಗಿ, ನಮ್ಮ ಕಳಸ ಮತ್ತು ಮೂಡಿಗೆರೆ ತಾಲೂಕಿನಲ್ಲಿ ಬರುವಂತ ಎಲ್ಲ ದೇವಾಲಯಗಳು, ಧರ್ಮಗುರುಗಳು, ಧರ್ಮ ಭಗಿನಿಯರುಗಳ ಪರವಾಗಿ, ನಮ್ಮ ಚಿಕ್ಕಮಗಳೂರು ಧರ್ಮಕ್ಷೇತ್ರ ಕ್ರೈಸ್ತ ಧರ್ಮಪೀಠದ ಧರ್ಮಾಧಿಕಾರಿಗಳ ಪರವಾಗಿ ನಾವು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ, ಹೊಸ ವರ್ಷದ ಶುಭಕಾಮನೆಗಳನ್ನ, ಆ ಯೇಸುದೇವನ ಕೋಟಿ ಕೋಟಿ ಆಶೀರ್ವಾದಗಳನ್ನ ನಾವು ಬಯಸ್ತೇವೆ. ಆ ಯೇಸುದೇವ ನಮ್ಮೆಲ್ಲರನ್ನ ಮುಂದಿನ ದಿನಗಳಲ್ಲಿ ಶಾಂತಿ, ಪ್ರೀತಿ, ನ್ಯಾಯ, ನೀತಿ, ಸ್ನೇಹ, ಸಹಬಾಳ್ವೆ ಮುನ್ನಡೆಸಲಿ ಅಂತ ಹೇಳಿ ನಾವು ಪ್ರಾರ್ಥಿಸ್ತೇವೆ, ಹಾರೈಸ್ತೇವೆ. ಜೈ ಯೇಸು ಕ್ರಿಸ್ತ, ಜೈ ಕರ್ನಾಟಕ ಮಾತೆ, ಜೈ ಭಾರತಾಂಬೆ. We wish you a Merry Christmas. We wish you a Merry Christmas. We wish you a Merry Christmas and a Happy New Year. We wish you a Merry Christmas. We wish you a Merry Christmas. We wish you a Merry Christmas and a Happy New Year. Merry, Merry Christmas! Merry, Merry Christmas! Thank you.
Church ದೇವಾಲಯದ ವತಿಯಿಂದ ಎಲ್ಲರಿಗೂ, ಇಲ್ಲಿ ಸೇರಿದಿರುವ, ಈ ಟ್ಯಾಬ್ಲೋಗೆ ಸೇರಿದಿರುವ, ಮೆರವಣಿಗೆ ಬಂದಿರುವ ಎಲ್ಲರಿಗೂ, ಸಮಸ್ತ ಹಿಂದೂ ಬಾಂಧವರಿಗೆ, ಮುಸ್ಲಿಂ ಬಾಂಧವರಿಗೆ ಹಾಗೂ ನಮ್ಮ ಕ್ರೈಸ್ತ ಭಕ್ತಾದಿಗಳಿಗೆ ನಮ್ಮ ಪರವಾಗಿ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು ನೀಡುತ್ತೇನೆ.
ಹಿರೇಬೈಲ್ ವತಿಯಿಂದ ಕ್ರೈಸ್ತರ ಈ ಒಂದು ಸ- ಸೌಹಾರ್ದ ಸೇವೆ ಸಭೆ ಸಭೆಯಲ್ಲಿ ನಾವುಗಳು ಪಾಲ್ಗೊಂಡು ಇವರಿಗೆ ಪಾನೀಯವನ್ನು ನೀಡೋದರ ಮುಖಾಂತರ ನಾವೆಲ್ಲರೂ ಏನು ಈ ಸೇರ್ಕೊಂಡಿದ್ದೀವ ಎಲ್ಲ ನಾಗರಿಕ ಸೇವಾ ಸಮಿತಿಯವರಿಗೆ ಒಂದು ಕ್ರಿಸ್ಮಸ್ ಹಬ್ಬದ ಮತ್ತು ಹೊಸ ವರ್ಷದ ಶುಭಾಶಯಗಳನ್ನು ಕೊಡ್ತಾ ಇದ್ದೇವೆ. ಎಲ್ರಿಗೂ ಒಳ್ಳೆಯದಾಗಲಿ. ಎಲ್ಲರೂ ಇದೇ ರೀತಿ ನಮ್ಮ ಹಿರೇಬೈಲ್ ಭಾಗದಲ್ಲಿ ಎಲ್ಲ ಸೌಹಾರ್ದಯುತವಾಗಿ ಬಾಳ್ತಕ್ಕಂಥ ಭಾವನೆಯನ್ನು ಹಿಂದಿನಿಂದನೂ ಮಾಡ್ಕೊಂಡು ಬಂದಿದೆ, ಇವತ್ತು ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಎಲ್ಲ ಬಾಂಧವರಿಗೂ ಅವರ ಕ್ರಿಸ್ತ ಬಾಂಧವರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಭಾವಿಸ್ತೇನೆ ಅಂತ ಹೇಳಿ ನಾಗರಿಕ
ಇದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ಮೊದಲನಾಗಿ. ಹಾಗೂ ಅವರೆಲ್ಲರಿಗೂ ಹೊಸ ವರ್ಷದ ಹಾಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಹೇಳ್ತಾ, ತುಂಬ ಸಂತೋಷ ಆಗಿದೆ ನಮ್ಮನ್ನು ಪ- ಇದಕ್ಕೆ ಇನ್ವೈಟ್ ಮಾಡಿದ್ದಕ್ಕೋಸ್ಕರ. ಅದಕ್ಕೋಸ್ಕರ ಧನ್ಯವಾದಗಳು ಹೇಳ್ತಾ.
ವಂದನೆಗಳು, ಅಭಿನಂದನೆಗಳು. ಯೇಸುದೇವನ ಕೋಟಿ ಕೋಟಿ ಆಶೀರ್ವಾದಗಳನ್ನ ನಾವು ಹಾರೈಸುತ್ತೇವೆ. Once again, we wish you a happy Christmas and a happy New Year. Twenty ನ ಪ್ರಮುಖ ವೃತ್ತದಲ್ಲಿ ಕ್ರಿಸ್ಮಸ್ ಹಬ್ಬದ ಶುಭಾಶಯ ಕೊಡುವಂತಹ
ಜಯಂತಿ ಬಂತು, ಭುವಿಗೆಲ್ಲ ಸಂತೋಷ ತಂತು. ಕ್ರಿಸ್ತ ಜಯಂತಿ ಬಂತು, ಭುವಿಗೆಲ್ಲ ಸಂತು. ಒಂದಾಗಿ ಸೇರಿ ನಿಜ ಸ್ನೇಹ ತೋರಿ, ಆನಂದ ಬೀರಿ ಕೊಂಡಾಡುವ. ಒಂದಾಗಿ ಸೇರಿ ನಿಜ ಸ್ನೇಹ ತೋರಿ, ಆನಂದ ಬೀರಿ ಕೊಂಡಾಡುವ. ಕ್ರಿಸ್ತ ಜಯಂತಿ ಬಂತು, ಕ್ರಿಸ್ತ ಜಯಂತಿ ಬಂತು, ಭುವಿಗೆಲ್ಲ ಸಂತೋಷ ತಂತು. ಎಲ್ಲರೂ ಅಣ್ಣ ತಮ್ಮ, ಎಲ್ಲರೂ ಅಕ್ಕ ತಂಗಿ, ಎಲ್ಲರೂ ಅಣ್ಣ ತಮ್ಮ, ಎಲ್ಲರೂ ಅಕ್ಕ ತಂಗಿ. ನಮಗೆಲ್ಲ ಅವನೇ ದೊನೆ ತಂದೆ, ಅವನೇನೆ ನಮ್ಮ ತಾಯಿ. ಕಂದ ಬಂದ ಅಂದ ಆನಂದ ತಂದ, ಕ್ರಿಸ್ತ ಜಯಂತಿ ಸಂತೋಷ ತಂತು. ಕ್ರಿಸ್ತ ಜಯಂತಿ ಬಂತು, ಭುವಿಗೆಲ್ಲ ಸಂತೋಷ ತಂತು.
ಯೇಸು ಕ್ರಿಸ್ತ ಕೂಡ ಜಗತ್ತಿನ ಜೀವಕ್ಕಾಗಿ ಜೀವ ಕೊಟ್ಟ ಮಹನೀಯರು, ಮಹಿಳೆಯರು, ಪುರುಷರು, ಮಹಾತ್ಮರು, ನೂರಾರು ಸಾವಿರಾರು ಜನರು ನಾಡಿನಲ್ಲಿ ಇದ್ದಾರೆ. ಇವರೆಲ್ಲರೂ ಕೂಡ ಮಾಡಿದ್ದು ನಾನು ನನಗಾಗಿ ಜೀವಿಸಬಾರದು. ಅದಕ್ಕೆ ಹೇಳಿದ್ದು ಒಬ್ಬ ಶ್ರೇಷ್ಠ ದಾರ್ಶನಿಕ ಹೇಳ್ತಾನೆ, ಮಾನವ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.